ವರ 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 ವರ.
ಇಂದ್ರ, ಬ್ರಹ್ಮ, ಶಂಕರ ಪರಮಾತ್ಮರೇ, ನನ್ನನ್ನು ಇಷ್ಟು ಆತ್ಮಸ್ವರದಿಂದ ಧ್ಯಾನ ಮಾಡಲು ಕಾರಣವೇನು ಹೇಳಿರಿ, ಎಲ್ಲರೂ ಹೇಳಿರಿ.
ತಾಯೇ, ಕೃತಾರ್ಥನಾದ ದೇವಿ.
ಏ ಬೇಡ.
ಜಯ ಜಯ ಕಾಳಿಕಾ ಮಹಾಮಾಯೆ,
ಹಾ.
ಜಯ ಜಯ ಕಾಳಿಕಾ ಮಹಾಮಾಯೆ, ಜಯ ಜಯ ಕರುಣೆ ಪರಿಪೂರ್ಣೆ, ಜಯ ಜಯ ಕರುಣೆ ಪರಿಪೂರ್ಣೆ, ಜಯ ಜಯ ಕಾಳಿಕಾ ಮಹಾಮಾಯೆ. ನಿರತವು ನಿನ್ನನು ಸ್ಮರಿಸುವ ಜನನಿ, ನಿರತವು ನಿನ್ನನು ಸ್ಮರಿಸುವ ಜನನಿ, ಕರುಣದಿ ಕಾಯೇ ಹೇ ಮಹಾದೇವಿ, ಕರುಣದಿ ಕಾಯೇ ಹೇ ಮಹಾದೇವಿ, ಜಯ ಜಯ ಕಾಳಿಕಾ ಮಹಾಮಾಯೆ, ಜಯ ಜಯ ಕರುಣೆ ಪರಿಪೂರ್ಣೆ, ಜಯ ಜಯ ಕಾಳಿಕಾ ಮಹಾಮಾಯೆ. ಜನನಿ, ಆ ದುಷ್ಟ ಮಹಿಷ ಮತ್ತು ರಕ್ತ ಬೀಜರು ನನ್ನ ಅಮರಲೋಕಕ್ಕೆ ಮುತ್ತಿಗೆ ಹಾಕಿ ನನ್ನ ಇಂದ್ರ ಪದವಿಯನ್ನು ಕಿತ್ತುಕೊಂಡರು. ಅನೇಕ ಕಷ್ಟಗಳನ್ನು ಕೊಟ್ಟರು. ಅವರುಗಳ ಹಿಂಸೆಯನ್ನು ತಾಳಲಾರದೆ ನಿನ್ನ ಬಳಿಗೆ ಬಂದಿರುವು. ಮಾತೆ ಜನನೇ, ಈ ವಜ್ರಾಯುಧವನ್ನು ಸ್ವೀಕರಿಸಿ ಆ ದುರಾತ್ಮರನ್ನು ಸಂಹರಿಸಬೇಕು ತಾಯೇ, ಸಂಹರಿಸಬೇಕು.
ನಿರ್ಗುಣೇ ನಿರಾಕಾರಯೇ ನಿತ್ಯ ನಿರ್ವಿಕಲ್ಪಕಾರೇ ನಿರ್ದೋಷ ನಿರ್ಲಿಪ್ತಯೇ ನಿಮಗೆ ನಮಸ್ತೆ ನಮಸ್ತೆ ನಮಃ. ತಾಯಿ ಜನನಿ, ಈ ಶಂಕರನಿಂದ ಅಜೇಯವಾದ ವರವನ್ನು ಪಡೆದು ಆ ದಾನವರು ನಮ್ಮ ಅಮರವಾದ ಸಂಪತ್ತುಗಳನ್ನೆಲ್ಲ ಕಿತ್ತುಕೊಂಡು ನಮ್ಮನ್ನು ದ್ವೇಷಪುರುಷನಾಗಿ ಅರಣ್ಯದಲ್ಲಿ ಹಾಕಿ ನಮ್ಮ ಸಂಪತ್ತುಗಳನ್ನು ಕಿತ್ತುಕೊಂಡು ಇದು ಮಾಡಿ ನಾಶ ಮಾಡಿದ ತಾಯಿ. ಅವರನ್ನು ದುಷ್ಟ ದಾನವನ್ನು ಸಂಹಾರ ಮಾಡಿ ಶಿಷ್ಟ ದೇವತೆಗಳನ್ನು ಕಾಪಾಡುತ್ತಾಯಿ.
ಮಾತೆ, ನನ್ನ ವರಬಲದಿಂದ ಆ ದೇವದಾನವರು ಆ ದೇವದಾನವರು ಮದಿಸಿದ್ದಾರೆ. ಅವರನ್ನು ನನ್ನ ಈ ತ್ರಿಶೂಲದಿಂದ ಅವರನ್ನು ಸಂಹರಿ ಸಂಹರಿಸಿ ನನ್ನನ್ನು ಈ ಸುರರನ್ನು ಕಾಪಾಡುವ ಭಾರ ನಿನ್ನದು ಮಾತೆ.
ಜನನಿ, ಈ ಚಕ್ರದಿಂದ ಆ ದುಷ್ಟ ದಾನವರನ್ನು ನಿಗ್ರಹಿಸಿ ಈ ಭೂದೇವಿಯನ್ನು ಕಾಂತಮಯವಾಗಿ ಮಾಡಬೇಕೆಂದು ನಿಮ್ಮಲ್ಲಿ ವಿನಮ್ರದಿಂದ ಬೇಡುವೆನು ತಾಯಿ.
ಕರುಣಾಂತರಂಗ ಪೂರ್ಣರೇ ವರ ಸುಗುಣಾತ್ಮಕಳೇ ಕರುಣೆಯಿಂದ ಸುರರವರ ಪೊರೆಯೇ. ತಾಯೇ ಹರಿಹರರೇ ಮರುಗುತಿಹರೋ, ಹರಿಹರರೇ ಮರುಗುತಿಹರೋ, ದುರುಳ ಮಹಿಷಾಸುರ ಏಗೆಯನು ಪರಿಹರಿಸಮ್ಮ ತಾಯೇ. ಜನನಿ ಭಕ್ತವತ್ಸಲೆ, ಸಮಸ್ತ ದೇವತೆಗಳು ನಿನ್ನಿಂದಲೇ ಉದ್ಭವಿಸರು. ಈ ಜಗದ್ರಂಗ ಭೂಮಿಯೇ ನಿನಗಧೀನವಾಗಿ ಬಾಳುತ್ತಿದೆ. ಆಹಾ, ಈ ನಿನ್ನ ತೇಜಸ್ಸಿನ ಅಂಶದಿಂದ ಸಕಲ ಪ್ರಾಣಿಗಳು, ಪಂಚಮಹಾಭೂತಗಳು.
ಸುಖವು ದುಃಖವು ನಾನಾ ಗುಣಗಳು ನಾನಾ ಸಂಕಲ್ಪಗಳು ನಾನಾ ಅರ್ಥಗಳು ನೀನೇ ಆಗಿರುವೆ. ಶಾಂಭವಿ, ಸಮಸ್ತ ಕಾರ್ಯರೂಪಗಳೂ ನೀನೇ. ಈ ಜಗತ್ತೆಲ್ಲವೂ ನಿನ್ನ ಲೀಲೆಯಿಂದಲೇ ಹುಟ್ಟಿ ನಿನ್ನ ಲೀಲೆಯಿಂದಲೇ ಪ್ರಕಾಶಮಾನವಾಗಿ ಕಡೆಗೆ ನಿನ್ನಲ್ಲೇ ಐಕ್ಯವಾಗುವುದು. ಶಾಂಭವಿ, ಕೆಡಿಸುವುದಕ್ಕೂ ಶಿಕ್ಷಿಸುವುದಕ್ಕೂ ರಕ್ಷಿಸುವುದಕ್ಕೂ ನೀನೇ ಸ್ವತಂತ್ರಳು. ಈ ಜಗತ್ತಿನಲ್ಲಿ ಯಾರು ನಿನ್ನನ್ನು ಪರಬ್ರಹ್ಮ ಸ್ವರೂಪಿಣಿಯನ್ನು ಪೂಜಿಸುವರೋ ಅವರೆಲ್ಲರೂ ಈ ಹರಿಹರ ಬ್ರಹ್ಮದೇವರಿಗಿಂತ ಶ್ರೇಷ್ಠರು. ತಾಯಿ, ಯಾವ ದಾನವ ಮಹಿಷಾಸುರನಿಂದ ತ್ರಿಮೂರ್ತಿಗಳು ಅಷ್ಟಾದಿಕ್ಪಾಲಕರು ನೊಂದು ನಿದ್ರಾ ಆಹಾರಾದಿಗಳನ್ನು ತೊರೆದು ನಿರಂತರವಾಗಿ ನಿನ್ನನ್ನು ಜಪಿಸಿ ಧ್ಯಾನಿಸಿದರು ಅವರ ಅಂತರಂಗವನ್ನು ಅರಿತು ಈ ಸುರದಿಕ್ಪಾಲಕರನ್ನು ಕಾಪಾಡುವ ಭಾರ ನಿನ್ನದೋ ತಾಯಿ.
ಜಗದಾದಿಶಕ್ತಿ ಯುಗ ಯುಗದ ಭಿತ್ತಿಯಲ್ಲಿ ಸೃಷ್ಟಿಯುತ್ಪತ್ತಿ ಅವನತಿ ಚಿತ್ತವಂ ಕೆತ್ತಿ ಸಕಲ ಚರಾಚರ ದೇವ ದೈತ್ಯ ಮುನಿಗಣಂಗಳಂ ಶ್ರುತಿಸಿ ನಶಿಸಿ ಕಲಾವತಿ ನಾನಾಗಿ ತೋರ್ಪೆ ಜಗದೀ. ಪರಫಲದ ಭಯವೇತಕ್ಕೆ ಸುರರ ಪರಫಲದ ಭಯವೇತಕ್ಕೆ ಪರಫಲದ ಭಯವೇತಕ್ಕೆ ಸುರರ ಪರಫಲದ ಭಯವೇತಕ್ಕೆ ವೈರಿದಾನವರಂ ಕರೆದು ತಡೆದು ಧರೆಗೆ ತೊಳೆದು ವೈರಿದಾನವರಂ ಕರೆದು ತಡೆದು ಧರೆಗೆ ತೊಳೆದು ಸಾಹಸದಿಂದಲೂ ಸಾಹಸಳೆನಿಸಿ ಸಾಹಸದಿಂದಲೂ ಸಾಹಸಳೆನಿಸಿ ದುರಾವಿಷಯ ಗೆಲ್ಲಿಸಿ ನರ ಪರಫಲದ ಭಯವೇತಕ್ಕೆ ಸುರರ ಪರಫಲದ ಭಯವೇತಕ್ಕೆ. ಶಂಕರ, ನಿನ್ನ ತ್ರಿಶೂಲವನ್ನು ಕೆಳಗಡೆ ಎಂದು ಹೇಳಬಹುದು.
ತಾಯಿ,
ನಾರಾಯಣ, ನಿನ್ನ ಚಕ್ರವನ್ನು ತಗ್ಗಿಸಿ ಅಂತ ಹೇಳಬಹುದು. ಆದರೆ ಈ ಭದ್ರಕಾಳಿಯ ಧನಸ್ಸನ್ನು ತಗ್ಗಿಸೆಂದೇಳಲು ಅಧಾಮ ಮಧಾಂಗರಿಗೆ ಸಾಧ್ಯವಿದೆ ಈ ಜಗತ್ತಿನಲ್ಲಿ. ನನ್ನೀ ತೋಳಿನ ಬಿಸಿ ರಕ್ತವು ಗದಗದನೆ ಕುದಿಯುತ್ತಿರುವುದು. ಆ ದಾನವರ ವಂಶವನ್ನು ನಾಶ ಮಾಡಲು ನನ್ನೀ ಧನಸ್ಸು ಸಿದ್ಧವಾಗಿರುವುದು. ನೀವಿನ್ನ ಆ ದಾನವರಿಗೆ ಭಯಪಡಬೇಡಿ. ನಾನೀಗ ಆ ಮಹಿಷನ ಪೋರಕ್ಕೆ ಹೋಗುವೆನು. ನೀವೆಲ್ಲರೂ ಅಲ್ಲಿಗೆ ಬರ ಮಕ್ಕಳಿರ
ಆಗಬಹುದು ಮಾತೆ.
ದುರಹಂಕಾರದಿ ತತ್ವವ ಹರಿಯದಲೆ ದುರ್ಮಾರ್ಗವನೆ ಸಹಿತ ದುಷ್ಟದಾನವರ ಆ ಆ ತಡೆದಿರುವೆ ನಿಮಿಷದೋ ತಡೆದಿರುವೆ ನಿಮಿಷದೋ ಸುರಕುಲವಂ ರಕ್ಷಿಸಿ ಕಡಿವೆ ರಾಕ್ಷಸ ಕುಲವ. ಆ ಆ.